ಏ ದಣಿ, ಹಲೋ ಸಾಹೇಬ್ರೆ, ಮಾತು ಮಾಡಿ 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 ಮಾಡಿ. ನಿಮ್ಮ ಹೆಸರು?
ಪರ್ಸಪ್ರಿ.
ಈಗೇನು ಏನು ಬೆಳೆ ಬೆಳಿತೀರಿ? ಯಾಕೆ ನೇಗಿಲು ಹೊಡಿತಿದ್ದೀರಲ್ಲ?
ಮಾಗಿ ಮಾಡಕ್ಕೆ ಹೊಲ ರೆಡಿ ಮಾಡಕ್ಕೆ.
ಎಸ್, ಮಾಗಿ.
ಹ್ಞೂ
ಬಡವರಿಗೆ ಮಾಗಿ, ಶ್ರೀಮಂತರಿಗೆ ಗೊಬ್ಬರ ಅನ್ನುವಂಥ ಮಾತಿದೆ.
ಹ್ಞೂ ರೀ.
ಮಾಗಿ ಯಾಕೆ ಮಾಡಬೇಕು?
ಈ ಮು- ಹೊಲ ಇದಾಕ್ರಿ.
ಏನು?
ಏನಾರ ಸಜ್ಜಿ ಪಜ್ಜಿ ಬಿತ್ತಾಕ್ರಿ.
ಅಲ್ಲಲ್ಲ, ಅದು ಬಿತ್ತಲಿಕ್ಕೆ ಬಿಡಿ. ಮುಂಗಾರಿನ ಮಳೆಗೆ ಬಿತ್ತಲಿಕ್ಕೆ ನಾವು ಮಾಗಿ ಮಾಡ್ತೇವೆ. ಮಾಗಿ ಮಾಡೋದ್ರಿಂದ ಉಪಯೋಗ ಏನಿದೆ ಅಂತ?
ಹೊಲ ಇದಾಗತ್ತೆ ರೀ, ಹೊಲ ಬೆಳಿತೇವ್ರಿ ಮಾಗಿ ಮಾಡಿದ್ರಿ.
ಹಾಂ, ಏನು ಉಪಯೋಗ ಮಾಗಿ ಮಾಡಿದ್ರೆ?
ಹೊಲ ಬೆಳಿತೇವ್ರಿ ಮುಂದೆ ನಮಗೆ ಬಿಸಿಲು ತಿನ್ನಾಕ ಬಿಸಿಲು ತಿನ್ನಕ ಮಾಗಿ ಮಾಡಕತ್ತೀವಿ ರೀ.
ಹಾಂ
ಹಾಂ, ಇಲ್ಲಿ ಐತಿ ನೋಡಿ ಇಲ್ಲಿ.
ಹ್ಞೂ ಮಾಗಿ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದರೆ, ಬೆಳೆ ಇರುತ್ತಲ್ಲ, ಬೆಳೆ ಕಟಾವಾದ ನಂತರ ಅದು ಕುಳೆಗಳು ಮತ್ತು ಕ್ರಿಮಿಕೀಟಗಳು, ಅದು ಸೂಕ್ಷ್ಮಾಣು ಜೀವಿಗಳೆಲ್ಲವೂ ಕೂಡ ಹೊರಗಡೆ ಬರುತ್ತೆ.
ಹ್ಞೂ
ಹಾಗೆ ಏನಾಗುತ್ತೆ, ಬೆಳೆಗೆ ತಗುಲಿದಂಥ ರೋಗ ಕೂಡ ನಶಿಸಿ ಹೋಗುತ್ತೆ, ಮತ್ತು ಮಣ್ಣು ಕೂಡ ಚೆನ್ನಾಗಿ ಕಾಯುತ್ತೆ, ಜೊತೆಗೆ ಬಿದ್ದಂಥ ಮಳೆ ನೀರು ಹಿಂಗಿಕೊಳ್ಳುತ್ತೆ.
ಹ್ಞೂ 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 ರೀ ಹ್ಞೂ ರೀ.
ಸೊ ಅದಕ್ಕೊಂದು ಉಪಯೋಗ. ಒಂದು ಬೆಳೆ ಕಟಾವಾದರೆ ಅದನ್ನು ಕುಳೆಗಳು ಮತ್ತು ಏನು ಸೂಕ್ಷ್ಮಾಣು ಜೀವಿಗಳು, ಈ ಹಿಂದೆ ಬಂದಂತಹ ಬೆಳೆಗೆ ಬಂದಂತಹ ರೋಗಗಳು ಎಲ್ಲವೂ ಕೂಡ ನಶಿಸಿ ಹೋಗುತ್ತೆ.
ಹ್ಞೂ
ಜೊತೆಗೆ ಮಳೆ ಮುಂಗಾರಿನಲ್ಲಿ ಬಿದ್ದಂಥ ಅಥವಾ ಬೇಸಿಗೆಯಲ್ಲಿ ಅಲ್ಪ ಸ್ವಲ್ಪ ಬೀಳುವಂಥ ಮಳೆ ನೀರು ಕೂಡ ಭೂಮಿಯಲ್ಲಿ ಹಿಂಗಿಕೊಳ್ಳುತ್ತೆ.
ಹ್ಞೂ
ಮತ್ತು ನೆಕ್ಸ್ಟ್ ಬೆಳೆಗೆ ಅದು ಯೋಗ್ಯವಾಗಿ ಮಣ್ಣು ತಯಾರಾಗುತ್ತೆ, ಭೂಮಿ ಸಿದ್ಧತೆ ಆಗುತ್ತೆ.
ಹ್ಞೂ
ಸೊ ಹಾಗಾಗಿ ಮಳೆ ಮಾಗಿ ಉಳುಮೆ ಮಾಡಬೇಕು ರೈತ ಬಾಂಧವರು. ಏನಂತೀರಿ ಅಜ್ಜರ?
ದಣಿ
ಏನು
ಮಾಗಿ ಉಳುಮೆ ಮಾಡೋದ್ರಿಂದ ಏನು ಉಪಯೋಗ ಇದೆ?
ಹೇಳಂತಾರ.
ಮಾಗಿ ಮಾಗಿ ಮಾಡೋದ್ರಿಂದ ಏನು ಉಪಯೋಗ ಇದೆ ಅಂತ?
ಲಾಭ ಏನೈತಿ ನಿಮಗೆ ಏನಂತಾನ, ಎದಕ್ ಮಾಡ್ತೀರಿ ಮಾಗಿ ಅಂತಾನ, ಏನ್ ಎದಕ್ ಮುಂದ ಬೀಕ್ ಹೆಂಗ್ ಬರ್ತಾವಂತ ದನ್ಯಾರ.
ಏನು ಮಾಡ್ತು ಇದಾನು
ಹ್ಮ್ ಬಿಸಿಲು ತಿಂತತಿ ಮಣ್ಣು.
ಹಾಂ, ಇಲ್ಲ, ಅವರು ಕೇಳಿಸ್ಲಿಕ್ಕಿಲ್ಲ ಅನ್ಸುತ್ತೆ. ಬಹುಶಃ ಮಾಗಿ ಉಳುಮೆ ಮಾಡಬೇಕು. ಬಡವರಿಗೆ ಮಾಗಿ, ಶ್ರೀಮಂತರಿಗೆ ಗೊಬ್ಬರ ಅನ್ನುವಂಥ ಮಾತಿದೆ. ಸೊ ಹಾಗಾಗಿ ಎಲ್ಲ ರೈತ ಬಾಂಧವರು ದಯವಿಟ್ಟು ಬೆಳೆ ಕಟಾವಾದ ನಂತರ ನೀವು ಮಾಗಿಯನ್ನು ಮಾಡಿ. ಅದ್ಭುತವಾಗಿ ಇಲ್ಲಿ ನೇಗಿಲು ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ ಅನ್ನುವಂಥ ರಾಷ್ಟ್ರಕವಿ ಕುವೆಂಪು ಅವರ ಒಂದು ಗೀತೆಯೊಂದಿಗೆ ಇವತ್ತು ಮುದ್ದಾದ ಹಸುಗಳು, ಚಂದದ ಹಸುಗಳೊಂದಿಗೆ, ಸಾರಿ ಹಸುಗಳಂತೆ ನೋಡಿ, ಎತ್ತುಗಳ ಆ, ಜೊತೆಗೂಡಿ ಇವತ್ತು ಎರಡು ಜನ ರೈತ ಬಾಂಧವರು ಉಳುಮೆ ಮಾಡ್ತಾ ಇದ್ದಾರೆ. ನಿಮಗೆ ಶುಭವಾಗಲಿ ಸರ್, ಧನ್ಯವಾದಗಳು.
ಧನ್ಯ
ಮತ್ತೊಮ್ಮೆ ನಿಮ್ಮ ಹೆಸರು?
ಹೇಳಪ್ಪ ದಣಿ, ನಿಮ್ಮ ಹೆಸರು ಹೇಳ.
ಯಮನಪ್ಪ.
ಯಮುನಪ್ಪ. ನಿಮ್ಮ ಹೆಸರು?
ಪರಶುರಾಮ್ ರೀ.
ಪರಶುರಾಮ್ ಮತ್ತು ಯಮುನಪ್ಪ, ಎರಡು ಜನ ರೈತ ಬಾಂಧವರಿಗೆ ತುಂಬ ಹೃದಯದ ಶರಣು ಶರಣಾರ್ಥಿಗಳು. ಓಕೆ,
ಯಾರು
ಅದು
ಹಾಗೆ.
ಲೋಕದೊಳೇನೇ ನಡೆಯುತ್ತಲಿರಲಿ ತನ್ನಿಯೇ ಕಾರ್ಯವ ಬಿಡನೆಂದು. ಅನ್ ಎಂಥ ಅದ್ಭುತವಾದ ನೇಗಿಲ ಹಿಡಿದ ಹೊಲದೊಳು ಹಾಡುತ್ತಾ ಉಳುವ ಯೋಗಿಯ ನೋಡಲ್ಲಿ. ಇವತ್ತು ಚುನಾವಣೆ ಇದೆ, ಚುನಾವಣೆಯ ಭರಾಟೆ ಇದೆ, ಮತದಾನ ಮಾಡಬೇಕು. ಆದರೂ ನೀವು ಹೊಲದಲ್ಲಿ ಬಂದುಬಿಟ್ಟು ಉಳುಮೆ ಮಾಡ್ತೀರಲ್ಲ. ಹ್ಞೂ ಹಾಗೆ ಅವ್ರು ಕೇಳಿಸ್ಲಿಕ್ಕಿಲ್ಲ ಅನಿಸುತ್ತೆ ಬಹುಶಃ. ಅಲ್ಲಿ ಏನೇ ಆಗಲಿಯಪ್ಪ, ಅವರು ಕೆಲಸ ಅವ್ರು ಮಾಡ್ತಾನೆ ಇರ್ತಾರೆ. ರೈತರಿಗೆ ದೊಡ್ಡ ಹ್ಯಾಟ್ಸ್ ಆಫ್ ನಿಜವಾಗ್ಲೂ. ಇದು ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ? Then comment ಮಾಡಿ. Thank you, ಧನ್ಯವಾದಗಳು ಸರ್.